ಸರ್, ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂಗೆ ಸಮೀಕ್ಷೆ ಆಧರಿಸಿ ಕ್ಯಾಂಡಿಡೇಟ್ ಕೊಡ್ತಾರೆ ಸರ್, ಅಂದ್ರೆ ಯಾರು ಅಭ್ಯರ್ಥಿ ನಿರ್ಧಾರ?
ಇಲ್ಲ, ಅಲ್ಲಿ ಕ್ಷೇತ್ರದವ್ರು ಇದಾರಲ್ಲ, ಎಂ ಎಲ್ ಎಗಳು, ಎಕ್ಸ್ ಎಂ ಎಲ್ ಎಗಳು, ಎಂ ಪಿಗಳು, ಕ್ಯಾಂಡಿಡೇಟ್ ಆಗಿದ್ದವರು, ಆಮೇಲೆ ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ಇಂಪಾರ್ಟೆಂಟು ಕಾರ್ಯಕರ್ತರುಗಳು, ಲೀಡರ್ಗಳು, ಅವ್ರದೆಲ್ಲ ಅಭಿಪ್ರಾಯ ಮಾಡಿ ಅವ್ರು ಹೇಳದವ್ರಿಗೆ ಕೊಡ್ತೀವಿ.
ಸರ್, ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂಗೆ ಸಮೀಕ್ಷೆ ಆಧರಿಸಿ ಕ್ಯಾಂಡಿಡೇಟ್ ಕೊಡ್ತಾರೆ ಸರ್, ಅಂದ್ರೆ ಯಾರು ಅಭ್ಯರ್ಥಿ ನಿರ್ಧಾರ?
ಇಲ್ಲ, ಅಲ್ಲಿ ಕ್ಷೇತ್ರದವ್ರು ಇದಾರಲ್ಲ, ಎಂ ಎಲ್ ಎಗಳು, ಎಕ್ಸ್ ಎಂ ಎಲ್ ಎಗಳು, ಎಂ ಪಿಗಳು, ಕ್ಯಾಂಡಿಡೇಟ್ ಆಗಿದ್ದವರು, ಆಮೇಲೆ ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ಇಂಪಾರ್ಟೆಂಟು ಕಾರ್ಯಕರ್ತರುಗಳು, ಲೀಡರ್ಗಳು, ಅವ್ರದೆಲ್ಲ ಅಭಿಪ್ರಾಯ ಮಾಡಿ ಅವ್ರು ಹೇಳದವ್ರಿಗೆ ಕೊಡ್ತೀವಿ.
ಸರ್, ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂಗೆ ಸಮೀಕ್ಷೆ ಆಧರಿಸಿ ಕ್ಯಾಂಡಿಡೇಟ್ ಕೊಡ್ತಾರೆ ಸರ್, ಅಂದ್ರೆ ಯಾರು ಅಭ್ಯರ್ಥಿ ನಿರ್ಧಾರ?
ಇಲ್ಲ, ಅಲ್ಲಿ ಕ್ಷೇತ್ರದವ್ರು ಇದಾರಲ್ಲ, ಎಂ ಎಲ್ ಎಗಳು, ಎಕ್ಸ್ ಎಂ ಎಲ್ ಎಗಳು, ಎಂ ಪಿಗಳು, ಕ್ಯಾಂಡಿಡೇಟ್ ಆಗಿದ್ದವರು, ಆಮೇಲೆ ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ಇಂಪಾರ್ಟೆಂಟು ಕಾರ್ಯಕರ್ತರುಗಳು, ಲೀಡರ್ಗಳು, ಅವ್ರದೆಲ್ಲ ಅಭಿಪ್ರಾಯ ಮಾಡಿ ಅವ್ರು ಹೇಳದವ್ರಿಗೆ ಕೊಡ್ತೀವಿ.
ಸರ್, ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂಗೆ ಸಮೀಕ್ಷೆ ಆಧರಿಸಿ ಕ್ಯಾಂಡಿಡೇಟ್ ಕೊಡ್ತಾರೆ ಸರ್, ಅಂದ್ರೆ ಯಾರು ಅಭ್ಯರ್ಥಿ ನಿರ್ಧಾರ?
ಇಲ್ಲ, ಅಲ್ಲಿ ಕ್ಷೇತ್ರದವ್ರು ಇದಾರಲ್ಲ, ಎಂ ಎಲ್ ಎಗಳು, ಎಕ್ಸ್ ಎಂ ಎಲ್ ಎಗಳು, ಎಂ ಪಿಗಳು, ಕ್ಯಾಂಡಿಡೇಟ್ ಆಗಿದ್ದವರು, ಆಮೇಲೆ ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ಇಂಪಾರ್ಟೆಂಟು ಕಾರ್ಯಕರ್ತರುಗಳು, ಲೀಡರ್ಗಳು, ಅವ್ರದೆಲ್ಲ ಅಭಿಪ್ರಾಯ ಮಾಡಿ ಅವ್ರು ಹೇಳದವ್ರಿಗೆ ಕೊಡ್ತೀವಿ.